Very good evening. ಇವತ್ತು ನಾವೇನ್ ಮಾಡ್ತಾ ಇದೀವಪ್ಪ ಅಂದ್ರೆ S S L C English second language passing formula two thousand twenty five ನ ನೋಡ್ತಾ ಇದ್ದೀವಿ. ಹಾಗಾದ್ರೆ ನಿಮ್ಮ ಎಕ್ಸಾಮ್ಸ್ ಅಲ್ಲಿ ಡೆಫಿನೆಟ್ ಕ್ವಶನ್ಸ್ ಅಂತ ಯಾವ ಬರ್ತಾವ, ಅದರಲ್ಲಿ ನೀವು ಸಿಂಪಲ್ ಸಿಂಪಲ್ ಟ್ರಿಕ್ ಗಳನ್ನ ಬಳಸಿ ಯಾವ ರೀತಿಯಾಗಿ ಪಾಸಿಂಗ್ ಮಾರ್ಕ್ಸ್ ಅನ್ನು ತೆಗಿಬಹುದು. ಯಾಕಂದ್ರೆ ಬಹಳಷ್ಟು ಜನರಿಗೆ ಇಂಗ್ಲಿಷ್ ಏನಪ್ಪಾ ಅಂದ್ರೆ ತುಂಬಾ ಟಫ್ ಸಬ್ಜೆಕ್ಟ್ ಆಗಿರಬಹುದು. ಸರ್ ನಮ್ಗೆ ಜಸ್ಟ್ ಪಾಸ್ ಆಗ್ಬೇಕು ಏನಾದ್ರು ಹೇಳಿತಂತ ಅನ್ನುವಂಥವ್ರಿಗೆ ಇದು ತುಂಬಾ ಯೂಸ್ಫುಲ್ ಆಗ್ತದೆ. ಹಾಗಾದ್ರೆ ಕಂಪಲ್ಸರಿ ನಿಮ್ಗೊಂದು ಪ್ರೊಫೈಲ್ ರೈಟಿಂಗ್ ಇರ್ತದ. ಅಲ್ಲಿ ಏನಪ್ಪಾ ಅಂದ್ರೆ ಅವರ ಡೇಟ್ ಆಫ್ ಬರ್ತ್, ಆಮೇಲೆ ಪೇರೆಂಟ್ಸ್ ನೇಮ್, ಕ್ವಾಲಿಫಿಕೇಶನ್, ಏನೋ ಹಾಬೀಸು, ಆಮೇಲೆ ಫೇಮಸ್ ಫಾರ್ ಈ ರೀತಿ ಕೊಟ್ಟಿರ್ತಾರ. ಏನ್ ಬರ್ಲಿಲ್ಲ ಅಂದ್ರೂ ಇದ್ದಿದ್ದನ್ನ ಸೆಂಟೆನ್ಸ್ ಜಾಯಿನ್ ಮಾಡಿ ಬರೆದ್ರು ನಿಮ್ಗೆ ಅಂಕ ಸಿಗುವಂತ ಸಾಧ್ಯತೆ ಇರ್ತದೆ. ಪ್ಯಾರಾಗ್ರಾಫ್ ಫಾರ್ಮ್ ಅಲ್ಲಿ ಬರಿಬೇಕು. ಅದೇ ರೀತಿಯಾಗಿ ಪಿಕ್ಚರ್ ಡೆಸ್ಕ್ರಿಪ್ಷನ್ ಅಲ್ಲೂ ಏನಪ್ಪಾ ಅಂದ್ರೆ ಆ ಪಿಕ್ಚರ್ ಅಲ್ಲಿ ಏನೇನ್ ಕಾಣಿಸ್ತಾ ಇದೆ, ನಿಮ್ಮ ಸೆಂಟೆನ್ಸ್ ಕರೆಕ್ಟ್ ಆಗಿ ಫಾರ್ಮ್ ಮಾಡ್ಲಿಕ್ಕೆ ಬರ್ಲಿಲ್ಲ ಅಂದ್ರೂ ಹೌದಾ, ಆ ಪಿಕ್ಚರ್ ನಿಮ್ಗೆ ಏನ್ ಅನ್ಸುತ್ತೆ ನಿಮ್ಮ ವರ್ಡ್ಸ್ ಅಲ್ಲಿ ನೀವೇನ್ ಮಾಡ್ಬೇಕಂದ್ರೆ ಆ, ಬರಿಬೇಕು. ಅದರಲ್ಲಿ ಮೇನ್ ಏನಪ್ಪಾ ಅಂದ್ರೆ this picture of this is, ಹೌದಾ, we can see, there are ಇಂತಹ ಪದಗಳನ್ನ ಬಳಸ್ಕೊಂಡು ಅಲ್ಲಿರುವಂತಹ ಸಿಚುವೇಶನ್ ಅನ್ನ ನೀವು ಏನಾದ್ರೂ ಎಕ್ಸ್ಪ್ಲೇನ್ ಮಾಡಿದ್ದೆ ಆದ್ರೆ ಇನ್ನೂ ಉತ್ತಮವಾಗಿ ಕಾಣಿಸ್ತದ. ಇನ್ನು ಅಷ್ಟೇ ಅಲ್ಲ, ಸ್ಟೋರಿ ಡೆವಲಪ್ಮೆಂಟ್, ಹೌದಾ, ಸ್ಟೋರಿಯಲ್ಲಿ compulsory once upon a time, long ago ago, there was ಇಂತಹ ವರ್ಡ್ಸ್ ಗಳನ್ನ ಬಳಸಿ ನೀವು ನಿಮ್ಗೆ ಎಷ್ಟು ಸಾಧ್ಯ ಆಗ್ತದೆ, ಪರ್ಫೆಕ್ಟ್ ಆಗ್ಲಿಲ್ಲ ಅಂದ್ರೂ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಸ್ಟೋರಿಯನ್ನ ಡೆವಲಪ್ ಮಾಡಿದ್ರೆ ಆ, ಏನಪ್ಪಾ ಅಂದ್ರೆ ಆ, ನಾಲ್ಕು ನಾಲ್ಕು ಮೂರ್ ಮೂರ್ ಅಂಕ ಇದ್ರೆ ಒಂದ್ ಎರಡು ಅಂಕ ಸಿಗುವ ಸಾಧ್ಯತೆ ಆದ್ರೂ ಅಟ್ಲೀಸ್ಟ್ ಇದೆ. ಇನ್ನ ಆ, ಏನಪ್ಪಾ ಅಂದ್ರೆ <clears throat> ನಿಮ್ಗಂತೂ ಕಂಪಲ್ಸರಿ ಲೆಟರ್ ಕೇಳಿರ್ತಾರ, ಹೌದಾ, ಎರಡು ಕೇಳಿರ್ತಾರ, ಒಂದು ಅಫಿಷಿಯಲ್ ಕೇಳಿರ್ತಾರ, ಒಂದು ಪರ್ಸನಲ್ ಲೆಟರ್ ಕೇಳಿರ್ತಾರ. ಎರಡರಲ್ಲಿ ಯಾವ್ದಾದ್ರು ಒಂದು ಫ್ರಾಮ್ ಅಂತ ಕಂಪಲ್ಸರಿ ಏನಪ್ಪಾ ಅಂದ್ರೆ ಅವ್ರು ಕೊಟ್ಟಂತ ಡೀಟೇಲ್ಸ್ ಹಾಕಬೇಕು. ಎಲ್ಲಿ ಕ್ವಶನ್ ಅಲ್ಲಿ ಏನ್ ಕೊಟ್ಟಿರ್ತಾರ, ಡೇಟ್, ಎಕ್ಸಾಮ್ ನಡೆಯುವಂತ ಡೇಟ್, ಆಮೇಲೆ ಪರ್ಸನಲ್ ಲೆಟರ್ ಆದ್ರೆ ಟು ಯಾರಿಗ್ ಬರೀತಾ ಇದ್ದೀರಾ ಅಲ್ಲಿ ಕೊಟ್ಟಿರ್ತಾರ. ಆಮೇಲೆ ಸ್ಯಾಲ್ಯೂಟೇಷನ್ ಏನಪ್ಪಾ ಅಂದ್ರೆ ರೆಸ್ಪೆಕ್ಟೆಡ್ ಸರ್ ಅಥವಾ ಮೇಡಮ್ ಇದ್ರೆ madam, subject, body of the letter, complimentary ending, thanking you, ಇಷ್ಟು ಬರೆದ್ರೆ ಹೌದಾ, ಲೆಟರ್ ನಾಲ್ಕು ಅಥವಾ ಐದು ಅಂಕಕ್ಕಿದೆ ಅಂದ್ರೂ ನಿಮ್ಗೆ ಎರಡು ಅಂಕ ಆದ್ರೂ ಬರ್ತದ, ಹೌದಾ. Thanking you, yours faithfully, name signature ಮಾಡಿ ಡೇಟ್ ಪ್ಲೇಸ್ ಹಾಕ್ಬಿಟ್ರೆ ಮಾರ್ಕ್ಸ್ ಬರುವಂತ ಸಾಧ್ಯತೆ ಇದೆ. ಅಷ್ಟೇ ಅಲ್ಲ, ಫಾರ್ಮೆಟ್ ಆಫ್ ಪರ್ಸನಲ್ ಲೆಟರ್ ಅಲ್ಲಿ ಕೂಡ ಏನಪ್ಪಾ ಅಂದ್ರೆ ಫ್ರಮ್ ಡೇಟು ಡಿಯರ್, ಹೌದಾ, ಯಾರು ಕೊಟ್ಟಿದಾರ ಅವರು ನೋಡ್ರಿ, ತಂದೆ ಇದಾರ, ತಾಯಿ ಇದಾರ. ಆಮೇಲೆ body of the letter, thanking you your loving, ಹೌದಾ, son or daughter, to address ಕೊಟ್ಟಿರ್ತಾರ, ಅದನ್ನ ಹಾಕ್ಬಿಟ್ರೆ, ಹೌದಾ, ಏನು ಒಳಗಡೆ ಇಲ್ಲಿ <clears throat> ನಿಮ್ಗೆ ಒಂದ್ ಸ್ವಲ್ಪ ಕರೆಕ್ಟ್ ಸೆಂಟೆನ್ಸ್ ಫಾರ್ಮ್ ಮಾಡ್ಲಿಕ್ಕೆ ಆಗದ್ರು ಇವುಗಳು ಕರೆಕ್ಟ್ ಆಗಿದ್ರೆ ಅಂಕ ಪಡ್ಕೊಳ್ಳುವಂತ ಸಾಧ್ಯತೆ ಹೆಚ್ಚಾಗಿರ್ತದ. ಇನ್ನ ಇದಾದ ನಂತರ ಇದಾದ ನಂತರ ಏನಪ್ಪಾ ಅಂದ್ರೆ body of personal letter. Here I am well with my, ಎರಡರಲ್ಲೂ ಪರ್ಸನಲ್ ಲೆಟರ್ ಅಲ್ಲಿ, here I am well with my health and study, hope you are fine. Compulsory ಎಲ್ಲ ಯಾವ ಬೇಕಾದ ಲೆಟರ್ ಬರಲಿ ಅದ್ರ ಒಳಗಡೆ ಸೇರಿಸ್ರಿ. Convey my best regards to your parents, ಫ್ರೆಂಡ್ಸ್ಗೆ ಮತ್ತೆ ಯಾರಿಗಾದ್ರೂ ಬರಿ ಬರಿತಾ ಇದ್ರೆ ಆ ಆ ಕೇಸಲ್ಲಿ convey my best regards to your parents and say hi to your brother or sister. ನೋಡ್ರಿ, ಇವೆಲ್ಲ ಏನಪ್ಪಾ ಅಂದ್ರೆ ನಿಮ್ಗೆ ಲೆಟರ್ ಬರ್ಲಿಕ್ಕೆ ಹೆಲ್ಪ್ ಆಗ್ತಕ್ಕಂತಹ ಕೆಲವು ಸೆಂಟೆನ್ಸ್ಗಳು, ಹೌದಾ? ಎಲ್ಲಾ ಲೆಟರ್ ಕಂಪಲ್ಸರಿಯಾಗಿ ಬರ್ತಕ್ಕಂಥ ಸೆಂಟೆನ್ಸ್ಗಳಿವು. ಇನ್ನ ಇದಾದ ನಂತರ essay uses of computer ಬರ್ತದ, ಕಂಪಲ್ಸರಿ ಏನಪ್ಪಾ ಅಂದ್ರೆ ನೋಡ್ಕೊಂಡು ಹೋದ್ರೆ ಬೆಟರ್, ಹೌದಾ? ಕಂಪ್ಯೂಟರ್ ಬಗ್ಗೆ ಒಂದು ಕ್ವಶನ್ ಕೇಳುವಂತ ಸಾಧ್ಯ ಇರ್ತದ. ಕಂಪ್ಯೂಟರ್ ರಿಲೇಟೆಡ್ ಯಾವುದೇ ಟಾಪಿಕ್ ಕೇಳಿದ್ರು ನೀವು ಇದನ್ನು ಬರೀಬಹುದು. ಏನಪ್ಪಾ ಅಂದ್ರೆ remarkable invention of modern science, twenty first century age of a computer, elect computer age, ಏನು ಏಜ್ ಆಫ್ ಎಲೆಕ್ಟ್ರಾನಿಕ್ ಡಿವೈಸಸ್ ಅಂತ ಬರೀಬಹುದು. ಆಮೇಲೆ invented by Charles Babbage, it calculates, stores, edits and preserve the data for long time, used in uh, various fields, uses communication, entertainment, education, banking, marketing, science and technology. Okay, last conclusion ಬರಿಬೇಕು. Computer is an integral part of our lives, popular uh, for its speed, accuracy and storage capacity. However, it is useful or not, which depends on the way of uh, using it. It will be it will be better if we use it for a good purpose. ಹೌದಾ? ಕಂಪ್ಯೂಟರ್ ರಿಲೇಟೆಡ್ ಯಾವುದೇ ಟಾಪಿಕ್ ಕೇಳಿದ್ರು ನೀವು ಇಷ್ಟು ಬರೆದ್ರೆ ಒಂದು ಮೂರ್ ನಾಲ್ಕು ಅಂಕ ಅಂದ್ರೆ ಏನು ಪಾಸ್ ಆಗ್ಲಿಕ್ಕೆ ತುಂಬಾ ಹತ್ರ ಹೋಗ್ಬೋದು. ಏರ್ ಪೊಲ್ಯೂಷನ್ ಮೇಲೆ ಎಸ್ಸೆ ಕೇಳುವಂತ ಸಾಧ್ಯತೆ ಹೆಚ್ಚೈತಿ. ಹಂಗಾದ್ರೆ introduction. Earlier we use to be earlier earlier we used to be pure and fresh, now getting more and more toxic due to increasing industrialization and concentration of poisonous gases in the air causes smoke coming out of chimneys of uh, uh, buses, cars, factories, fossil fuel and firewood, smoke released from factories, volcanic eruption, forest fires, okay, bombardment, et cetera. Uh, effects: high risk of uh, asthma, respiratory inflammation, damages the immune system, heart problems. Measures: promotion of a public transport, no smoking zone, restricted use of uh, fossil fuels, encouraging organic farming. Conclusion: the government restrictions fossil fuels, uh, restrictions, carbon dioxide and other pollutants can be uh, uh, what, what, whatever they emitted, uh, uh, we, we try to uh, avoid those things. Uh, uh, we as a society need to keep the environment clean by controlling the pollution of air. Then ಈ ಮೂರರಲ್ಲಿ ಒಂದು ಬರುವಂತ ಸಾಧ್ಯತೆ ಹೆಚ್ಚೈತಿ. Sports and games introduction. A sound mind in a sound body. Sports and games are the physical activities which makes us fit physically and mentally. Types: outdoor, football, hockey, volleyball, baseball, cricket, tennis, kho-kho, kabaddi, etcetera. Then indoor, carom, chess, table tennis, puzzle. Okay, then uh, improves the health and fitness. Advantages: improve the mental skill and concentration, develop social skill, prevent diseases, reduce overweight and obesity, uh, relief from stress, develop uh, develops a leader quality, develops a sportsmanship and uh, friendliness, uh, develops a physical and mental uh, toughness. Conclusion: sports and games involving either physical or mental exercise have a positive effect on our health, mind and personality. It makes us energetic and uh, uh, we do our work more efficiently and also make us both physically and mentally fit. Physically and mentally fit. ಹೌದಾ? ಈ ಮೂರು ಎಸ್ಸೆಯಲ್ಲಿ ಮ್ಯಾಕ್ಸಿಮಮ್ ಒಂದು ಕೇಳುವಂತ ಸಾಧ್ಯತೆ ಇದೆ. ಇನ್ ನೋಡ್ರಿ, ಏನಪ್ಪಾ ಅಂದ್ರೆ S S L C English second language passing ಫಾರ್ಮುಲಾನ ಅಭ್ಯಾಸ ಮಾಡ್ತಾ ಇದೀವಿ ಟೂ ತೌಸಂಡ್ ಟ್ವೆಂಟಿ ಫೈವ್ಗೋಸ್ಕರ. ಹಂಗಾರೆ the blind ಬಾಯ್, ಹೌದಾ, ಪೋಯಂ ಕೇಳುವಂತ ಸಾಧ್ಯತೆ ಐತಿ, ಅದನ್ನ ಪ್ರಾಕ್ಟೀಸ್ ಮಾಡ್ರಿ. Oh say what is that thing called light which I must never enjoy? What are the blessings of the sight? Oh tell, you poor blind boy. You talk of wondrous things you see. You say the sun shines bright, bright. Uh, I feel him warmth, but uh, how can he or make it day or night? My day or night myself I make whenever, whenever I sleep or play. And uh, could I ever keep awake with me 'twere always day. With heavy sighs I often hear you mourn my uh, hapless woe, but sure with the patience I can bear a loss never can know, never can know. Then uh, let not what I cannot have my cheer of mind destroy. Uh, Whilst thus I sing, I am a king, although a poor blind boy. Practice ಮಾಡ್ರಿ ಪೋಯಮ್ ಅನ್ನ, ಇದ್ರ ಮೇಲೆ ಕೇಳುವಂತ ಸಾಧ್ಯತೆ ಹೆಚ್ಚೈತಿ. ಇನ್ನ ಗ್ರ್ಯಾಂಡ್ ಮಾ ಕ್ಲೈಂಬ್ಸ್ ಅ ಟ್ರೀ, ಇದ್ರ ಮೇಲೆ ಒಂದು ಕ್ವಶನ್ ಇದ್ದೇ ಇರ್ತದ, ಹೌದಾ? ಹಂಗಾದ್ರೆ ಅದನ್ನ ಗ್ರ್ಯಾಂಡ್ ಮಾ ಕ್ಲೈಂಬ್ಸ್ ಅ ಟ್ರೀ ನಿಮ್ಗೆ ಏನ್ ಕ್ವಶನ್ ಕೇಳಿದ್ರು ಒಂದಿಷ್ಟು ನಿಮ್ಗೆ ಈ ಕೊಟ್ಟಂತ ಪಾಯಿಂಟ್ಸ್ಗಳು ಗುರ್ತಿದ್ರೆ you can able to write five to six lines. Humorous poem by Ruskin Bond describes grandma unusual habit climbing a trees. Okay, um, all people call her genius. Okay, uh, she learned at the early age, uh, uh, at, at the age of six, uh, with her brother. Even at sixty-two, she climbs the trees. Advice not to climb a tree. Okay, uh, then didn't pay need. One day climbed and couldn't come down. Rescued, admitted, felt like a hell. Called son, asked uh, tree house. Okay, uh, dutiful son, ಕರ್ತವ್ಯನಿಷ್ಠನಾದಂಥ ಮಗ did it ಕಟ್ಕೊಡ್ತಾನೆ. ನಾವು lives tree house. Okay, she ಅವಳು ಆ ಏನಪ್ಪಾ ಅಂದ್ರೆ ಆ, ಆ, ಗಿಡ ಮರದಲ್ಲಿರುವಂತಹ ಮನೆಯಲ್ಲಿ ವಾಸಿಸ್ಲಿಕ್ಕೆ ಪ್ರಾರಂಭಿಸ್ತಾಳ. Poet visit and enjoy drinks. Okay, ಏನಪ್ಪಾ ಅಂದ್ರೆ ಇದನ್ನ ಕವಿ ಎಂಜಾಯ್ ಮಾಡ್ತಾನೆ. ಇನ್ನು jazz poem two, singer of a religious songs. His face is wrinkled and unshaven. He is an old man. He is a poor and black, wears a faded and blue shirt, loose necktie, uh, old jacket and worn out shoes, saxophone across chest, commanding artist, no longer a black man but a bird, messenger of a god. ಹೌದಾ? ಜಾಸ್ ಪೋಯಮ್ ಟು ಬಗ್ಗೆ ನಿಮ್ಗೆ ಏನೋ ಕ್ವಶನ್ ಕೇಳಿದ್ರು ಈ ಕೆಲವು ಪಾಯಿಂಟ್ಸ್ ಗಳನ್ನು ಯೂಸ್ ಮಾಡಿ ನೀವೇನ್ ಮಾಡ್ಬೋದು ಅಂದ್ರೆ ಆನ್ಸರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಬೋದು. ಈ ಪಾಯಿಂಟ್ಸ್ ಇದ್ರೆ ನಿಮ್ಗೆ ಮಾರ್ಕ್ಸ್ ಸಿಕ್ಕೇ ಸಿಗ್ತದೆ. The Song of India written by V K Gokak. Then Mother India and the poet. Okay, here poet only speaker. The poet wants to sing about natural beauty of India, the Himalayas, trees, seas, and golden uh, rays of the sun, about temples, dams, lakes, steel mills, uh, ship building yards, and atomic age. The Mother India asks poet to sing about beggars and lepers, uh, filth and dirt, the seers and uh, prophets, uh, caste and class, about poor and helpless children, about about children, the people who died for the nation. Okay, ಈ ಕೆಲವು ಪಾಯಿಂಟ್ಸ್ ಗಳನ್ನ ಯೂಸ್ ಮಾಡಿ ನೀವು ಇದ್ರ ಮೇಲೆ ಏನೋ ಕ್ವಶನ್ ಕೇಳಿದ್ರು ಒಂದಷ್ಟು ಆನ್ಸರ್ ಮಾಡ್ಲಿಕ್ಕೆ ಸಹಾಯ ಆಗ್ತದ.
ಇನ್ನ ಏನಪ್ಪಾ ಅಂದ್ರೆ ಇನ್ನೊಂದು poem The Quality of Mercy, ಅದನ್ನು ಏನಪ್ಪಾ ಅಂದ್ರೆ ನಿಮ್ಗೆ ಪ್ರಾಕ್ಟೀಸ್ ಕೇಳ್ತಾರೆ. The quality of mercy is not strained, it droppeth as gentle rain from heaven upon the place beneath. It twice blessed, it blessed him that gives him and bless him that takes. It is mightiest in the mightiest. It becomes the throned monarch better than his crown. His sceptre shows the force of temporal power, the attribute to awe and majesty, wherein doth sit the uh, dread and fear of kings. But mercy is above the sceptred sway. It is enthroned in the hearts of kings. It is an attribute to God Himself, and earthly power doth then shows likest God's when mercy seasons justice. Okay, ಈ ಎರಡು ಪೋಯಮ್ಗಳಲ್ಲಿ ನಿಮಗೆ ಕೇಳುವಂತ ಸಾಧ್ಯತೆ ಹೆಚ್ಚಿದೆ. ಇನ್ನು ಕಲರ್ಸ್ ಆಫ್ ಸೈಲೆನ್ಸ್, ಹೌದಾ? ಅದ್ರ ಮೇಲೆ ನಿಮ್ಗೆ ಏನೋ ಕ್ವಶನ್ ಕೇಳಿದ್ರು ಈ ಕೆಲವು ಪಾಯಿಂಟ್ಸ್ ಗಳನ್ನು ಯೂಸ್ ಮಾಡಿ ನೀವು ಆನ್ಸರ್ ಮಾಡಿದ್ದೆ ಆದ್ರೆ you will get a marks. Satish met with an accident. He lost hearing capacity and become deaf. He was also refused admission by the schools. His father and brother spent their most of time most of time with him. He remained at home. One day he saw a beautiful bird with a long tail and a, a black crest. He sketched it. Uh, this made him to take interest in drawing and painting. His father admitted him in uh, one of the best art schools. He became an artist, sculptor and writer. He was honored by Padma Vibhushana. ಹೌದಾ? ಕಲರ್ಸ್ ಆಫ್ ಸೈಲೆನ್ಸ್ ಮೇಲೆ ಕ್ವಶನ್ ಕೇಳಿದ್ರೆ ನೀವು ಇದನ್ನ ಆನ್ಸರ್ ಮಾಡಬಹುದು, ಹೌದಾ? ಇನ್ನ ಡೆಫಿನೆಟ್ ಕ್ವಶನ್ಸ್ ಏನಪ್ಪಾ ಅಂದ್ರೆ ನಿಮ್ಮ ಎಕ್ಸಾಮ್ ಅಲ್ಲಿ ಬರೋದು ಅಂಬೇಡ್ಕರ್ ಅವರ ಬಗ್ಗೆ. Ambedkar had a great thirst for books when he was student. Doctor Ambedkar brought books by curtailing his daily needs. When he was in New York, he bought two thousand old books. In London, he bought thirty-two boxes. Uh, from London, he brought uh, what uh, brought thirty-two boxes of books. ಆಮೇಲೆ ನೆಕ್ಸ್ಟ್ ಮತ್ತೊಂದು ಕ್ವಶನ್ ಯಾವ್ದು ಕೇಳ್ತಾರಪ್ಪ ಅಂದ್ರೆ Nehru choose Doctor Ambedkar as the law minister, why ಅಂತ ಕೇಳ್ತಾರೆ. Doctor Ambedkar had a great skill in law and legislature. He had a vision of social justice. He fought against injustice. ಆಮೇಲೆ qualities do you appreciate in Doctor B R Ambedkar? Efficiency, honesty, revolutionist, long visionary attitude, leadership, non violent attitude and ambitious thoughts. Then Gandhiji and Doctor B R Ambedkar tried to wipe out caste differences. Gandhiji uh, reminding the duty of higher classes towards depressed classes. Doctor Ambedkar from reminding the rights of depressed classes with higher classes. ಹೌದಾ? ಏನಪ್ಪಾ ಅಂದ್ರೆ ಹೆಚ್ಚು ಕಡಿಮೆ ಮ್ಯಾಕ್ಸಿಮಮ್ ಅಂಬೇಡ್ಕರ್ ಅವರ ಪುಸ್ತಕದ ಬಗ್ಗೆ ಇರುವಂತಹ ಹಂಬಲದ ಬಗ್ಗೆ ಫಸ್ಟ್ ಕ್ವಶನ್ ಏನಿದೆಲ್ಲ, Ambedkar had a great thirst for books when he was student. ಆ ಕ್ವಶನ್ ಮ್ಯಾಕ್ಸಿಮಮ್ ಬರ್ತದೆ. ಅದನ್ನ ಬಿಟ್ರೆ ಮೂರ್ ಕ್ವಶನ್ ಅಲ್ಲಿ ಯಾವ್ದಾದ್ರು ಒಂದು ಕ್ವಶನ್ ಬರುವಂತ ಸಾಧ್ಯತೆ ಐತಿ. ಹಂಗಾದ್ರೆ ಏನಪ್ಪಾ ಅಂದ್ರೆ ಈ ಕ್ವಶನ್ಸ್ ನಾನೇನೀಗ ಹೇಳದ್ನಲ್ಲ, ಇವುಗಳನ್ನ ನೀವು ಥರವಾಗಿ, ಹೌದಾ, ಒಂದ್ ಸ್ವಲ್ಪ ನೋಡ್ಕೊಂಡ್ರೆ, ಈ ಕೀ ಪಾಯಿಂಟ್ಸ್ ಗಳನ್ನ ನೋಡ್ಕೊಂಡ್ರೆ ಪಾಸಿಂಗ್ ಚಾನ್ಸಸ್ ಹೆಚ್ಚಾಗ್ತಾವ ಅಂತ ಹೇಳ್ತಾ, ಹೌದಾ. ಆಲ್ರೆಡಿ ನಾನೇನಪ್ಪಾ ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲಿಷ್ಗೆ ಸಂಬಂಧಪಟ್ಟಂತ multiple choice questions, each chapter question answers, ಆಮೇಲೆ last ten years question papers ಅನ್ನ ಬಿಡಿಸಿದೀನಿ. ಅದರ ಜೊತೆಗೆ last ten years question papers ಅನ್ನ ಬಿಡಿಸಿದೀನಿ. ಅದರ ಜೊತೆಗೆ preparatory question papers, model question papers ಬಿಡಿಸುವಂತ ಪ್ರಯತ್ನ ಮಾಡಿದೀನಿ. ಸಾಧ್ಯ ಆದಷ್ಟು ಈ ಟೂ ಡೇಸ್ ಅಲ್ಲಿ ಅವುಗಳನ್ನ ರೆಫರ್ ಮಾಡ್ರಿ, ಸ್ಕೋರ್ ಹೆಚ್ಚು ಮಾಡ್ಕೋರಿ ಅಂತ ಹೇಳ್ತಾ thank you, thank you so much.